ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಗೌರಿಬಿದನೂರಿನಲ್ಲಿ ಲೋಕಾಯುಕ್ತ ಅಧೀಕ್ಷಕರ ಜನಸ್ಪಂದನೆಗೆ ದೂರುಗಳ ಸುರಿಮಳೆ. ಗೌರಿಬಿದನೂರು ತಾಲೂಕಿನ ಸಾರ್ವಜನಿಕರು ಸುಮಾರು 62 ದೂರುಗಳನ್ನು ನೀಡಿ, ಅವರ ಕೆಲಸಗಳನ್ನು ಮಾಡಿಕೊಡದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ರೈತ ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾದ ಆದಿಮೂರ್ತಿ ರೆಡ್ಡಿ ಅವರು ಮಾತನಾಡಿ, ಸಾರ್ವಜನಿಕರ ತೆರಿಗೆ ಹಣ ಪೋಲಾಗುವುದನ್ನು ತಡೆಯಬೇಕೆಂದು ದೂರು ಸಲ್ಲಿಸಿದರು. ಈ ವೇಳೆಯಲ್ಲಿ ಗೌರಿಬಿದನೂರು ತಹಸೀಲ್ದಾರರಾದ ಮಹೇಶ್ ಪತ್ರಿ, ತಾಲೂಕು ಕಾರ್ಯನಿರ್ವಹಣಾಧಿಕಾರಿಯಾದ ಹೊನ್ನಯ್ಯ, ನಗರಸಭೆ ಆಯುಕ್ತರಾದ ಗೀತಾ, ಶಿಕ್ಷಣಾಧಿಕಾರಿಗಳಾದ ಶ್ರೀನಿವಾಸ್ ಮೂರ್ತಿ, ತಾಲೂಕು ಮಟ್ಟದ ಎಲ್ಲಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಲೋಕಾಯುಕ್ತ ಅಧೀಕ್ಷಕರಾದ ಆಂಟೊನಿ ಜಾನ್ ರವರು ಮಾತನಾಡಿ, ಸಾರ್ವಜನಿಕರ ಕೆಲಸಗಳನ್ನು ನಿರ್ದಿಷ್ಟ ಸಮಯದಲ್ಲಿ ಮಾಡಿಕೊಡಬೇಕಾಗಿ ತಿಳಿಸಿದರು.
ಈ ದಿನ ಒಟ್ಟಿನ ಮೇಲೆ 61 ಅರ್ಜಿಗಳು ಸ್ವೀಕೃತವಾಗಿದ್ದಾವೆ. ಸೊ 61 ಅರ್ಜಿಗಳಲ್ಲಿ ತಹಶೀಲ್ದಾರ್ ಕಚೇರಿಗೆ ಮೇಜರ್ ಆಗಿ 33 ಅರ್ಜಿಗಳಿದ್ದಾವೆ, ತಾಲೂಕು ಪಂಚಾಯತಿ 8 ಇದ್ದಾವೆ, ನಗರಸಭೆದು 4 ಇದ್ದಾವೆ, ಅಬಕಾರಿ ಇಲಾಖೆದು 1 ಇದೆ, ಸರ್ವೆ ಇಲಾಖೆ 5 ಇದೆ, ಬೆಸ್ಕಾಂ ಇಲಾಖೆ 3, ಪೊಲೀಸ್ ಇಲಾಖೆ 2, ಆಮೇಲೆ KIADB 1 ಇದೆ, KRIDL 1 ಇದೆ ಮತ್ತು ಬೇರೆ ಇಲಾಖೆಗಳಿಗೆ ಸಂಬಂಧಪಟ್ಟದ್ದು 3 ಇದ್ದಾವೆ. ಒಟ್ಟಿನಲ್ಲಿ 61 ಅರ್ಜಿಗಳು ಸ್ವೀಕೃತವಾಗಿದ್ದಾವೆ. ಸೊ ನಾನು ಈ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳಿಗೆ ಮತ್ತು ತಾಲೂಕು ಮಟ್ಟದ ಎಲ್ಲ ನೌಕರರು ಸುಮಾರು ಜನ ಇದ್ದಾರೆ ಇಲ್ಲಿ. ನಿಮ್ಮಲ್ಲಿ ನನ್ನ ವಿನಂತಿ ಏನು ಅಂತ ಹೇಳಿದ್ರೆ, ನಾವೆಲ್ಲ ಇಲ್ಲಿ ಇರೋದು ಸಾರ್ವಜನಿಕರ ಟ್ಯಾಕ್ಸ್ ಹಣದ ಏನು ತೆರಿಗೆ ಕಟ್ತಾರೆ ಅದರ ಹಣದಲ್ಲಿ ನಾವು ಸಂಬಳ ತಗೊಂಡು ಇರುವಂಥದ್ದು. ನಾವೆಲ್ಲ ಇಲ್ಲಿ ಇರೋದು ಏನು ಅಂತ ಹೇಳಿದ್ರೆ ಅವರಿಗೆ ಸೇವೆ ಸಲ್ಲಿಸಲಿಕ್ಕೆ ಹೊರತು ಅವರಿಂದ ಸೇವೆಯನ್ನು ಅಪೇಕ್ಷೆ ಮಾಡಿಕೊಳ್ಳುವಂಥ ಸಂದರ್ಭ ಇರೋದಿಲ್ಲ. ಹಾಗಾಗಿ ಸೇವೆಯನ್ನ ಮನೋಭಾವವನ್ನು ಇಟ್ಕೊಂಡು ನಾವು ಇಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಅದೊಂದು ಅವಕಾಶ. ಸುಮಾರು ಜನ ಇಲ್ಲಿ ಕಾಂಪನ್ಸೇಟರಿ ಗ್ರೌಂಡ್ ಮೇಲೆ ಸೆಲೆಕ್ಷನ್ ಆದವರು ಇರ್ತಾರೆ, ಅಥವಾ ತಮ್ಮ ಸ್ವಯಂ ಏನು ಅಂತ ಹೇಳಿದ್ರೆ ಸಾಮರ್ಥ್ಯದಿಂದ ಈ ಸ್ಥಾನಗಳಲ್ಲಿ ಬಂದು ಕೂತ್ಕೊಂಡವರು ಇರ್ತಾರೆ. ಸೊ ಇಲ್ಲಿ ಯಾರೇ ನಿಮ್ಮನ್ನ ಫೋರ್ಸಿಬ್ಲಿ ತಂದು ಕೂಡಿಸಿರೋದಿಲ್ಲ. ಇದಕ್ಕಾಗಿ ನಾವು ಸಂಬಳವನ್ನ ತಗೋತಾ ಇರ್ತೀವಿ. ಆ ಸಂಬಳಕ್ಕೆ ತಕ್ಕುದಾಗಿ ನಾವು ಇಲ್ಲಿ ಕೆಲಸ ಮಾಡಬೇಕು, ಇಲ್ಲಿ ಸೇವೆ ಸಲ್ಲಿಸಬೇಕು ಅಂತ ದೇವರ ಇಚ್ಛೆ ಇರ್ತದೆ ಅಂತ ತಿಳ್ಕೊಂಡು ಕೂತ್ಕೊಂಡಿರ್ತೀವಿ. ಅದಕ್ಕೆ ತಕ್ಕುದಾಗಿ ನಾವು ಇಲ್ಲಿ ಕೆಲಸ ಮಾಡಬೇಕಾಗತ್ತೆ. ಒಂದ್ ವೇಳೆ ಮಾಡದೇ ಇದ್ರೆ ಸಂದರ್ಭದಲ್ಲಿ ನಾವು ಇಲ್ಲಿ ಇರ್ಲಿಕ್ಕೆ ಲಾಯಕ್ ಇರೋದಿಲ್ಲ.
ಅರ್ಹರಿರುವುದಿಲ್ಲ. ದಯವಿಟ್ಟು ಅಂಥ ಒಂದು ಮನೋಭಾವ ಇದ್ದಲ್ಲಿ ಕೂಡಲೇ ಆ ಸ್ಥಾನವನ್ನ ತ್ಯಜಿಸಬೇಕು, ಇಲ್ಲಿಂದ ಹೊರಟು ಹೋಗ್ಬೇಕು. ಬೇರೆಯವರು ಯಾರಾದರೂ ಸೇವಾ ಮನೋಭಾವ ಇದ್ರೆ ಅಂಥವ್ರು ಬಂದು ಇಲ್ಲಿ ಸೇವೆಯನ್ನ ಸಲ್ಲಿಸ್ತಾರೆ. ಇದು ಒಂದನೇದ್ದು. ಎರಡನೇ ಅಂಶ ಏನು ಅಂತ ಹೇಳಿದ್ರೆ, ನಾನು ಇಲ್ಲಿ ಕಂಡುಕೊಂಡಿದ್ದೇನು ಅಂತ ಹೇಳಿದ್ರೆ, ಸಾರ್ವಜನಿಕರು ಬಂದಾಗ ಅವರಿಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ನಾವೇ ತಿಳಿಸಿದ್ರೆ, ಒಂದು ಅರ್ಜಿ ಕೊಟ್ಟಿರ್ತಾರೆ, ಅವರಿಗೆ ನಾವು ದೂರವಾಣಿ ಮೇಲೆ, ಇವತ್ತು ನಾಳೆ ಪ್ರತಿಯೊಬ್ಬರಲ್ಲೂ ಮೊಬೈಲ್ ಫೋನ್ಗಳಿದ್ದಾವೆ. ಆ ಮೊಬೈಲ್ ಫೋನ್ಗಳಿಗೆ ಮಾತಾಡಿ, ನಾವೇ ಫೋನ್ ಮಾಡಿ ನೀವು ಕೊಟ್ಟಂಥ ಅರ್ಜಿ ಹಿಂಗಿತ್ತು, ಹಿಂಗೆ ಹಿಂಗೆ ಅಂತ ಹೇಳಿಬಿಟ್ರೆ ಅವರಿಗೆ ಈ ವ್ಯವಸ್ಥೆಯಲ್ಲಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರಿಗೆ ಒಂದು ನಂಬಿಕೆ ಬರ್ತದೆ. ಈ ನಂಬಿಕೆಯನ್ನ ಕೊಡುವಂಥ, ನಂಬಿಕೆಯನ್ನ ಬೆಳೆಸುವಂಥ ಕರ್ತವ್ಯ ನಮ್ದಾಗಿರ್ತದೆ. ನಾವು ಪ್ರತಿಯೊಬ್ಬರು ಈ ಜಾಬಿಗೆ ಸೇರುವಾಗ ನಾವೇನ್ ಮಾಡ್ತೀವಿ ಅಂದ್ರೆ ಪ್ರಮಾಣ ವಚನ ಮಾಡಿರ್ತೇವೆ, ಪ್ರಮಾಣ ಸ್ವೀಕರಿಸಿರ್ತೇವೆ. ಅದೇ ರೀತಿ ಹಂತ ಹಂತವಾಗಿಯೂ ಸಹಿತ ಪ್ರತಿ ವರ್ಷನೂ ಪ್ರಮಾಣವನ್ನ ನಮ್ಮ ಕಚೇರಿಗಳಲ್ಲಿ ನಾವು ತಗೊಳ್ತೇವೆ. ಸಂವಿಧಾನಬದ್ಧವಾಗಿ ನಾವೇನೇನು ಕರ್ತವ್ಯ ಮಾಡಬೇಕು ಅನ್ನೋದನ್ನ ಪ್ರಮಾಣವನ್ನು ತಗೋತೇವೆ. ಆ ಪ್ರಮಾಣಕ್ಕೆ ಅನುಗುಣವಾಗಿ ನಾವು ಕರ್ತವ್ಯವನ್ನು ವಹಿಸ್ಬೇಕಾಗತ್ತೆ. ಪ್ರತಿಯೊಬ್ಬ ಅರ್ಜಿದಾರನಿಗೆ ನಮ್ಮ ಕಚೇರಿಗೆ ತನ್ನ ಹತ್ರ ಬಹಳ ಟೈಮ್ ಇದೆ ಅಥವಾ ದುಡ್ಡಿದೆ ಅಂತ ಹೇಳ್ಕೊಂಡು ಬಂದಿರೋದಿಲ್ಲ. ಏನಾದರೂ ಅವಶ್ಯಕತೆ ಇದ್ದಾಗ ಅವನು ಹೆದರ್ಕೊಂಡು ಹೆದರ್ಕೊಂಡು ಬರ್ತಾನೆ. ಒಳಗೆ ಬರ್ಬೇಕಾದ್ರೆ ಯಾರಿಗೆ ಮಾತಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅವನು ಅಳಕ್ನಿಂದ, ಸುಮಾರು ಅಳಕ್ನಿಂದ ನಮ್ಮ ಹತ್ರ ಬರ್ತಾನೆ. ಬಂದು ನಮ್ಮ ಹತ್ರ ಮಾತಾಡಿದಾಗ ಅವನಿಗೆ ಸರಿಯಾಗಿ ನಾವು ಸ್ಪಂದಿಸದೇ ಇದ್ರೆ ಅವನು ಹೋಗುವಾಗ ಒಂದು ಶಾಪ ಹಾಕೊಂಡು ಹೋಗ್ತಾನೆ, ಎಂಥ ಕಚೇರಿ ಬಂದಿದ್ದೀನಿ ನಾನು ಅಂತೇಳಿ. ನಾವೆಲ್ಲ ಜಾಯಿನ್ ಆಗೋಕ್ಕಿಂತ ಮುಂಚೆ, ಸರ್ವಿಸಿಗೆ ಜಾಯಿನ್ ಆಗೋಕ್ಕಿಂತ ಮುಂಚೆ ನಮ್ಮ ಸ್ಥಿತಿಯನ್ನು ನಾವು ಈಗಲೂ ನೆನಪು ಮಾಡ್ಕೋಬೇಕಾಗತ್ತೆ. ನಾನು ಅವಾಗ ಹೋಗ್ಬೇಕಾದ್ರೆ ಒಂದೊಂದು ಕಚೇರಿಗೆ ನಂದು ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಅಥವಾ ನಮ್ಮದು ಒಂದು ಪೊಲೀಸ್ ವೆರಿಫಿಕೇಶನ್ ಬಂದಾಗ ನಾನು ಏನು ಯಾವ ಸ್ಥಾನದಲ್ಲಿತ್ತು, ನಾನು ಅರ್ಜಿ ಸಲ್ಲಿಸುವಾಗ ನಂದು ಏನು ಸಮಸ್ಯೆಗಳಿದ್ದು, ಅದನ್ನು ನಾನು ಅರ್ಥ ಮಾಡಿಕೊಂಡು ನಾನು ಇವತ್ತು ನಾನು ಕೆಲಸ ಮಾಡ್ತಾ ಇದ್ರೆ ಆ ಒಂದು ಅಹಂಕಾರ ಬರೋದಿಲ್ಲ ಮನುಷ್ಯನಿಗೆ. ನಾನು ಇವತ್ತು ನಾಳೆ ನೋಡ್ತಾ ಇರುವಂಥ ಪ್ರತಿಯೊಂದು ನೌಕರರಲ್ಲಿ ಒಂದು ಯಾವುದೋ ಒಂದು ಕಾಣದಂಥ ಅಹಂಕಾರ ಒಂದು ಒಳಗೆ ಕೂತ್ಕೊಂಡ್ಬಿಟ್ಟಿರ್ತದೆ. ಅವ್ರು ಪಬ್ಲಿಕ್ ಜೊತೆ ಮಾತಾಡೋದಂದ್ರೆ ಅದೊಂಥರ ಏನೋ ಅಹಮ್ಮ ಬಂದಿರುತ್ತೆ. ಮಾತಾಡಿ, ನಾವು ಸ್ಪಂದಿಸ್ಬೇಕು. ನಿಮ್ಮ ಕಚೇರಿಗೆ ಯಾರು ಬಂದಿದ್ರೆ, ಅಣ್ಣ ಯಾಕೆ ಬಂದಿದೀಯಾ, ಅಕ್ಕ ಯಾಕೆ ಬಂದಿದೀಯಾ ಕೇಳಿ, ಅವ್ರಿಗೆ ಏನಾದ್ರು ಸಹಾಯ ಬೇಕು ಅಂದ್ರೆ ಕರ್ಕೊಂಡೋಗಿ ಮಾಡಿಸಿ. ಅದೇ ಸ್ಥಾನದಲ್ಲಿ ನನ್ನ ಅಕ್ಕ, ನನ್ನ ಅಣ್ಣ ತಮ್ಮ, ನನ್ನ ತಂದೆ ತಾಯಿ ಇದ್ರೆ ನಾವು ಯಾವ ರೀತಿ ಮಾಡ್ತಿದ್ವಿ ಅನ್ನುವಂಥ ಮನೋಭಾವವನ್ನು ನಾವು ಹೊಂದಿ ನಾವು ಕೆಲಸ ಮಾಡಿದಾಗ ಅಲ್ಲಿ ಸರಿಯಾದಂಥ ಸೇವೆ ಮಾಡಲಿಕ್ಕೆ ಇದೊಂದು ಅವಕಾಶ ನಮಗೆ. ಈ ಸೇವೆ ಮಾಡಲಿಕ್ಕೆ ದೇವರು ಒದಗಿಸಿದಂಥ ಅವಕಾಶ ನಮಗೆ. ಇದು ಎಲ್ಲರಿಗೂ ಬರೋದಿಲ್ಲ. ಈ ಅವಕಾಶನ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ಸದುಪಯೋಗ ಪಡ್ಕೊಳ್ಳಿ, ಮಾಡಬೇಕು. ಇದು ಮತ್ತೆ ನೀವು ಆಫ್ಟರ್ 60 ಇಯರ್ಸ್ ಮತ್ತೆ ನಾನು ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಇದೊಂದು ಅವಕಾಶ ಇದೆ. ಈ ನಿವೃತ್ತರಾದ್ಮೇಲೆ ಆಗೋದಿಲ್ಲ ಇದು.
ಸೊ ಈ ಒಂದು ವಿನಂತಿಯನ್ನು ನಾನು ನಿಮ್ಮ ಹತ್ರ ಎಲ್ಲರ ಹತ್ರ ಮಾತಾಡ್ಕೋತೀನಿ, ಕೇಳ್ತೇನೆ. ಪಬ್ಲಿಕ್ಕಿಗೆ ಹೆಮ್ಮೆ ಆಗಬೇಕು, ಓ ನಾನು ತಹಶೀಲ್ದಾರ್ ಆಫೀಸಿಗೆ ಹೋದೆ, ಓ ನಾನು ನಗರಸಭೆಗೆ ಹೋದೆ, ನಂದು ಈ ರೀತಿ ಕೆಲಸ ಆಯಿತು. ಈ ಪೊಲೀಸ್ ಸ್ಟೇಷನ್ಗೆ ಹೋದೆ ಅಂತ ಹೇಳಿದ್ರೆ ಆ ಥರ ಹೆದರ್ಕೊಂಡು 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 ಹೋಗ್ತಿರ್ತಾರೆ. ಈ ನಮ್ಮ PSI ಇದ್ರೆ, ನಾವೆಲ್ಲ ಸರ್ವಿಸಲ್ಲಿ ಇದ್ದವ್ರೆ. ನಾವು ಸ್ಟೇಷನ್ಗೆ ಯಾರು ಬಂದ್ರೆ ಅಂದ್ರೆ ನಾವು ಕೇಳಬೇಕು, ಯಾಕೆ ಬಂದಿದ್ಯಾ, ಏನಿದೆ ಕೆಲಸ, ಯಾಕೆ ನಿಂತ್ಕೊಂಡಿದ್ಯಾ? ಅವನೆಲ್ಲ ದೂರದಲ್ಲಿ ಹಿಂಗೆ ನಿಂತ್ಕೊಂಡಿರ್ತಾನೆ, ಯಾಕೆ ಬಂದಿದ್ಯಾ ಅಂತ ನಾವು ಕೇಳಬೇಕು ಅವ್ರಿಗೆ. ಕೇಳಿದಾಗ ಅವ್ರಿಗೆ ಅವನ ಧೈರ್ಯದಿಂದ ಹೇಳುವಂಥ ಇದು ಬರ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮಲ್ಲಿ ಸಬಾರ್ಡಿನೇಟ್ ಏನಿರ್ತಾರೆ ಅವರು ಅವನನ್ನು ತಿಂದಾಕ್ಬಿಡ್ತಾರೆ. ಅಲ್ಲಿ ಏಜೆಂಟ್ಗಳಿಗೆ ಜಾಸ್ತಿ ಅವಕಾಶಗಳಾಗ್ತವೆ. ನಿಮ್ಮ ಕಚೇರಿಗಳಲ್ಲಿ ಏಜೆಂಟ್ಗಳು ಬಂದಿದ್ರು ಅಂತ ಹೇಳಿದ್ರೆ ಅದು ನಿಮ್ಮ ಏನು ಅಂದರೆ ನೀವು ಸರಿಯಾಗಿ ಅಲ್ಲಿ ಕೆಲಸ ನಿರ್ವಹಿಸ್ತಾ ಇಲ್ಲ, ನಿಮ್ಮ ಆಡಳಿತ ಅಲ್ಲಿ ಸದೃಢವಾಗಿಲ್ಲ ಅನ್ನೋದನ್ನ ಎತ್ತಿ ತೋರಿಸ್ತದೆ. ಸುಮಾರು ನಾಡ ಕಚೇರಿಗಳನ್ನ ನಾವು ರೇಡ್ ಮಾಡಿದ್ವಿ. ನಾಡ ಕಚೇರಿಗಳಲ್ಲಿ ಹೊರಗೆ ಒಂದು ಅಪ್ಲೈ ಮಾಡ್ತಾರೆ, ಒಂದು ಯಾವ್ದಾದ್ರು ಒಂದು ಅಪ್ಲಿಕೇಶನ್ನ ಒಂದು ನಿಮ್ಮ ಇದರಲ್ಲಿ ಆನ್ಲೈನಲ್ಲಿ ಅಪ್ಲೈ ಮಾಡಿ ಅಲ್ಲಿ ಹೋಗಿ ನಾಡ ಕಚೇರಿಗೆ ಹೋದ್ರು ಅಂತ ಹೇಳಿದ್ರೆ ನಿಮ್ಮ ಯಾವುದೇ ವಿಲೇಜ್ ಅಕೌಂಟೆಂಟ್ ಆಗಲಿ RI ಆಗಲಿ ಸ್ಪಾಟಿಗೆ ವಿಸಿಟ್ ಕೊಡೋದಿಲ್ಲ. ಯಾವನು ಏಜೆಂಟ್ ಮುಖಾಂತರ ಬಂದಿರ್ತಾನೆ ಅವನು, ಅವರು ಯಾರಲ್ಲಿ ಔಟ್ಸೋರ್ಸ್ ಕೂತ್ಕೊಂಡು ಕಂಪ್ಯೂಟರ್ ಆಪರೇಟರ್ ಇರ್ತಾನೆ, ಅವನ ಪಕ್ಕದಲ್ಲಿ ಕೂತ್ಕೊಂಡಿರ್ತಾನೆ. ಯಾರು ನಿಮ್ಮ ಇವರು ಯಾರು ಏಜೆಂಟು. ಅದೇ ಒಬ್ಬ ಏನು ಅಪ್ಲೈ ಮಾಡ್ತಾನೆ ಅವನು ಹೊರಗೆ ನಿಂತ್ಕೊಂಡಿರ್ತಾನೆ, ಅವ್ನು ಗೊತ್ತೇ ಇರೋದಿಲ್ಲ ಅವನು ಏನು ಯಾರಿಗೆ ಮಾತಾಡ್ಬೇಕು. ಯಾಕಂದ್ರೆ ನಿಮ್ಮ ನೌಕರಸ್ಥರು ಅವ್ರ ಜೊತೆ ಮಾತಾಡೋದಿಲ್ಲ. ನಿಮ್ಮ ಔಟ್ಸೋರ್ಸ್ ಅವನು ಏನು ಬಂದಿರ್ತಾನೆ ಅವನೇ ಒಂದು ನೌಕರಸ್ಥ ಆಗ್ಬಿಟ್ಟಿರ್ತಾನೆ ಅಲ್ಲಿ. ಸೊ ಹಾಗಾಗಿ ಅದಕ್ಕೊಂದು ನೀವು ಅವಕಾಶ ಕೊಡೋಕೆ ಹೋಗ್ಬಿಡಿ. ನೀವು ಪ್ರತಿಯೊಬ್ಬರಿಗೂ ನೀವು ಮಾತಾಡಿ, ಏನಕ್ಕೆ ಬಂದಿದ್ದೀರಿ, ಏನಾಗಬೇಕು, ನನ್ನ ಕಚೇರಿಯಿಂದ ಏನಾಗಬೇಕು, ನಮ್ಮ ಕಚೇರಿಗೆ ಯಾಕೆ ಬಂದಿರಿ ಅಂತ ನಿಮ್ಮ ಸಬಾರ್ಡಿನೇಟ್ ಪಬ್ಲಿಕ್ಕಿಗೆ ಮಾತಾಡುವಂಗೆ ನೀವು ಎಲ್ಲಿವರೆಗೆ ಮಾಡೋದಿಲ್ಲ ಅಲ್ಲಿವರೆಗೆ ನಿಮ್ಮ ಆಡಳಿತ ಸಮರ್ಥವಾಗಿರೋದಿಲ್ಲ, ನೀವು ಅಲ್ಲಿ ಕೂತ್ಕೊಳ್ಳಿಕ್ಕೆ ಅರ್ಹರಿರೋದಿಲ್ಲ. ನಿಮ್ಮ ಪ್ರತಿಯೊಬ್ಬ ಸಬಾರ್ಡಿನೇಟು ಸಾರ್ವಜನಿಕರೊಂದಿಗೆ ಸೌಮ್ಯವಾಗಿ ಬಹಳ ಚೆನ್ನಾಗಿ ಪ್ರೀತಿಯಿಂದ ಚೆನ್ನಾಗಿ ಮಾತಾಡಿದರೆ ಮಾತ್ರ ನಿಮ್ಮ ಆಡಳಿತ, ನೀವು ಅಲ್ಲಿ ಆಡಳಿತಗಾರರಾಗಿರ್ಲಿಕ್ಕೆ ಅರ್ಹರಾಗಿರ್ತೀರಿ. ಅದು ನಿಮ್ಮ ಎಫಿಷಿಯನ್ಸಿ ತೋರಿಸ್ತದೆ. ನಾನು ಇಲ್ಲಿವರೆಗೆ ನೋಡ್ತಾ ಇದ್ದೀನಿ, ಎಲ್ಲರೂ ತಹಶೀಲ್ದಾರ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಬರೀ ತಹಶೀಲ್ದಾರ್ ಒಬ್ಬರೇ ಸಾಕಾ ಇಲ್ಲಿ? ಯಾಕೆ ಬೇರೆ ಅಧಿಕಾರಿಗಳ ಬಗ್ಗೆ ಯಾರು ಹೇಳೋದಿಲ್ಲ? ಯಾಕೆ ತಹಶೀಲ್ದಾರ್ ಒಬ್ಬರೇ ಮಾಡಿದ್ರೆ ಆಗೋದಿಲ್ಲ, ಅವ್ರ ಸಬಾರ್ಡಿನೇಟು ಚೆನ್ನಾಗಿ ಕೆಲಸ ಮಾಡ್ಬೇಕಾಗತ್ತೆ, ನೀವೆಲ್ಲ ಸ್ಪಂದಿಸಬೇಕಾಗತ್ತೆ. ಅದೇ ರೀತಿ ತಾಲೂಕಾದಲ್ಲಿರುವಂಥ ಬೇರೆ ಬೇರೆ ಅಧಿಕಾರಿಗಳು ಬಗ್ಗೆನೂ ಸಹಿತ ಜನ ಅಪ್ರಿಷಿಯೇಟ್ ಮಾಡಿ ಮಾತಾಡಬೇಕು. ಅದನ್ನು ಮಾತಾಡುವಂಥ ಆ ಕಲೆಯನ್ನ ನೀವು ಮೈಗೂಡಿಸ್ಕೋಬೇಕಾಗತ್ತೆ. ಅವ್ರ ಜೊತೆ ಸ್ಪಂದಿಸಿದ್ರೆ ಮಾತ್ರ ಮಾತಾಡ್ತಾರೆ. ಅದನ್ನು ನಾನು ಕಾಣ್ತಾ ಇಲ್ಲ ಇಲ್ಲಿ. ಅದು ನಿಮ್ಮ ಪ್ರತಿಯೊಬ್ಬರ ಹತ್ರನೂ ಬರಬೇಕು. ನಿಮ್ಮ ADLR ಬಗ್ಗೆ, ಆ ಸರ್ವೆ ಡಿಪಾರ್ಟ್ಮೆಂಟ್ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ಸ್ ಬರ್ತಾ ಇದೆ. ಸೊ ನೀವು ಹೇಳಬೇಕು ಅವ್ರಿಗೆ ಏನೇನು ಸಮಸ್ಯೆಗಳಿದೆ, ಟ್ರಾನ್ಸ್ಪರೆನ್ಸಿ ಬೇಕು ಅಂತ, ಪಾರದರ್ಶಕತೆ ಬೇಕು, ಏನು ಸಮಸ್ಯೆಗಳಿದಾವೆ ನೀವು ಅವ್ರ ಜೊತೆ ಹೇಳಿ. ಹೇಳಿದಾಗ ನಿಜವಾಗ್ಲೂ ಅವ್ರು ಅರ್ಥ ಮಾಡ್ಕೋತಾರೆ. ಇಲ್ಲಿ ಆಗಲಿಲ್ಲ, ಬೇರೆ ಯಾವ ಕಚೇರಿಗೆ ಹೋಗಬೇಕು, ಏನು ಆಗಬೇಕು, ಯಾವ ಕಾನೂನು ರೀತಿಯಿಂದ ಏನು ಮಾಡಬೇಕು ಅದನ್ನು ತಿಳಿಸಿ ಹೇಳಿ. ಅವ್ರಿಗೆ ಒಂದು ಅಪ್ಲಿಕೇಶನ್ ಬರೀಲಿಕ್ಕೆ ಬರೋದಿಲ್ಲ, ಬರೆದು ಕೊಡಿ. ನಿಮ್ಮ ಸಬಾರ್ಡಿನೇಟ್ಗಳಿಗೆ ಒಂದು ಟೈಪ್ ಮಾಡು ಅಂತ ಹೇಳಿ, ಏನಾಗೋದಿಲ್ಲ.
ಅಷ್ಟು ಸಲ ಅವನು ಮತ್ತೆ ಅವ ಯಾರೋ ಟೈಪ್ ಮಾಡೋನ ಹತ್ರ ಒಂದು 50 ರೂಪಾಯಿ 100 ರೂಪಾಯಿ ಕೊಟ್ಟು ಟೈಪ್ ಮಾಡಿಸ್ಬೇಕು. ಯಾಕೆ ಅವನದು ದುಡ್ಡು? ಆ 100 ರೂಪಾಯಿ ನಿಮಗೆ ಚಿಕ್ಕದಿರ್ಬೋದು, ಆದ್ರೆ ಆ ಪಬ್ಲಿಕ್ಕಿಗೆ ಬಹಳ ದೊಡ್ಡ ದೊಡ್ಡ ಮೊತ್ತ ಅದು. ಅರ್ಥ ಆಯ್ತಲ್ಲ? ಆ 100 ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ 100 ಸಾರಿ ವಿಚಾರ ಮಾಡ್ತಾನೆ ಅವನು, ಇದರಲ್ಲಿ ಏನೇನು ಖರ್ಚು ಮಾಡಬೇಕು ಅಂತ. ಅದನ್ನ ಒಬ್ಬ ಅಪ್ಲಿಕೇಶನ್ ನೀವೇ ಟೈಪ್ ಮಾಡಿ ನಿಮಗೆ ಯಾವ ರೀತಿ ಕಾನೂನುಬದ್ಧವಾಗಿ ಬರ್ತದೆ ನಿಮ್ಗೆ ಗೊತ್ತಿರುತ್ತೆ. ಅದನ್ನ ನೀವು ಟೈಪ್ ಮಾಡಿಸಿ ಅವ್ನಿಗೆ ಕೊಟ್ಟರೆ ಅಂದ್ರೆ ಅವ್ನು ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾನೆ, ಆಶೀರ್ವಾದ ಮಾಡ್ತಾನೆ. ಆ ಬ್ಲೆಸ್ಸಿಂಗ್ ನಿಮಗಷ್ಟೇ ಅಲ್ಲ, ನಿಮ್ಮ ಕುಟುಂಬದವ್ರಿಗೆಲ್ಲರಿಗೂ ತಾಡುತ್ತೆ. ಅವನ ಶಾಪ ಹಾಕಿದಂದ್ರೆ ನಿಮ್ಮೆಲ್ಲರಿಗೂ ತಾಟುತ್ತೆ. ಅದನ್ನು ಹೇಳ್ತೇನೆ ನಾನು. ಆ ಶಾಪ ತಗೊಳ್ಬೇಡಿ ದಯವಿಟ್ಟು, ಆ ಬ್ಲೆಸ್ಸಿಂಗ್ ತಗೊಳ್ಳಿ. ಈಗ ಒಂದು ಕಂಪ್ಲೇಂಟ್ ಬಂತು, ನಮ್ಮ ತಾಲೂಕಾ ಇದನ್ನ ಆಸ್ಪತ್ರೆ ವೈದ್ಯರು ಕಾಣಲಿಲ್ಲ. ಅವಾಗ ಎಲ್ಲಿ ಹೋದ್ರು ಸಹಿತ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆ ಮೆಡಿಸಿನ್ ಕೊಡೋದಿಲ್ಲ, ಬರೀ ಬರೆದು ಕೊಡ್ತಾರೆ. ಹೌದು, ನಾನೇ ಹೋಗಿದ್ದೀನಿ, ನನ್ಗೆ ಗೊತ್ತು. ನಿಮ್ಮವ್ರು ಯಾರು ನಿಮಗೆ ಮೆಡಿಸಿನ್ ಗೌರ್ಮೆಂಟಿಂದ ಸಪ್ಲೈ ಆಗುತ್ತೆ. ಆದ್ರೆ ಮತ್ತೆ ಅವ್ರಿಗೆ ನಿಮಗೆ ಮೆಡಿಸಿನ್ ಇಲ್ಲ ಅಂತ ಹೇಳಿದ್ರೆ ಹೊರಗಡೆಯಿಂದ ನೀವೇ ತರಿಸಿಕೊಡ್ಲಿಕ್ಕೆ ನಿಮಗೆ ಹಣ ಬಂದಿರುತ್ತೆ. ಅಲ್ಲಿ ಯಾವ ಆಸ್ಪತ್ರೆ ವೈದ್ಯರು ಸಹಿತ ತಮ್ಮ ಏನು ಹಣ ಬಂದಿರುತ್ತೆ ಅದರಿಂದ ಹೊರಗಿಂದ ಇದನ್ನ ಏನು ತಮ್ಮ ಹತ್ರ ಮೆಡಿಸಿನ್ ಇಲ್ಲ ಅಂದ್ರೆ ಹೊರಗಿಂದ ತರಿಸಂತೂ ಕೊಡೋದಿಲ್ಲ. ಇವರಿಗೆ ಆ ಕಂಪನಿಗಳು ಬಂದು ಭೇಟಿಯಾಗಿರ್ತಾರೆ, ಮೆಡಿಸಿನ್ ಕಂಪನಿಯವರು, ಈ ಮೆಡಿಸಿನ್ ಬರೆದು ಕೊಡಿ ಅಂತ. ಅವ್ರು ಏನ್ ಮಾಡ್ತಾರೆ, ಆ ಮೆಡಿಸಿನ್ ಬರೆದು ಈ ನಿಮ್ಮ ಮೆಡಿಸಿನ್ ಬಂದಿರೋದನ್ನ ಏನ್ ಮಾಡ್ತೀರಿ ಅದೇ ಅರ್ಥ ಆಗೋದಿಲ್ಲ. ಲಾಟ್ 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 ಸಿಕ್ಕಾಪಟ್ಟೆ ಮೆಡಿಸಿನ್ ಬರ್ತದೆ, ಅದು ಏನ್ ಮಾಡ್ತೀರಿ ಗೊತ್ತಾಗೋದಿಲ್ಲ. ಯಾಕೆ ಈ ರೀತಿ ಮನೋಭಾವ ಇದೆ ಗೊತ್ತಿಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೇನೆ. ನನ್ನ ತಂದೆಗೆ ಏನೋ ಪೆಟ್ಟಾಗಿತ್ತು, ಅವ್ರಿಗೆ ಕರ್ಕೊಂಡೋಗಿದ್ದ ಸ್ಟಿಚ್ ಹಾಕ್ಬೇಕು ಅಂತ. ಆ ಡಾಕ್ಟರ್ ಏನ್ ಹೇಳ್ತಾರೆ ಗೊತ್ತಾ ನನಗೆ, ಸರ್ ನಮಗೆ ನಾನು ಯಾರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವ್ರೇನ್ ಹೇಳಿದ್ರು ಗೊತ್ತಾ, ಸರ್ ಆ ಸೂಜಿ ಮತ್ತೆ ದಾರ ಮತ್ತೆ ಇದನ್ನೆಲ್ಲ ನಮಗೆ ಬಂದಿರೋದಿಲ್ಲ ಸರ್, ಅದಕ್ಕೆ ಒಂದು 600 ರೂಪಾಯಿ ಕೊಡಿ ಸರ್ ಅಂತ ಹೇಳಿದ್ರು. ಹೇಳೋದು ಅರ್ಥ ಆಯ್ತು ನಿಮಗೆ? ಮತ್ತೆ ಅವ್ನು ಬರೆದು ಕೊಡೋದಲ್ಲ, ಆ ವೈದ್ಯರು ಬರೆದು ಕೊಡೋದಲ್ಲ ಹೊರಗಡೆ, ಆಂಟಿಬಯೋಟಿಕ್ಸ್ ಬರೆದು ಕೊಡೋದಾಗ್ಲಿ ಅದು ಎಲ್ಲನೂ ಹೊರಗಡೆ. ಮತ್ತೆ ಅಲ್ಲಿ ಬಂದು ಲಾಟ್ ಬಿದ್ದಿರುತ್ತೆ, ಅದನ್ನ ಮಾರ್ಕೊಳ್ತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ ಮಾರ್ರೆ ನನಗೆ. ಅಷ್ಟೊಂದು ಮೆಡಿಸಿನ್ನು ದೊಡ್ಡ ಸ್ಕ್ಯಾಮ್ ಇವೆಲ್ಲ. ನಿಮ್ ದೊಡ್ಡ ವೈದ್ಯರಂತೂ ನಾನು ಹೇಳ್ತೇನೆ, ಆ ವೈದ್ಯರು ನಾರಾಯಣ ಹರಿಹರಿ ಏನೋ ಹೇಳ್ತಾರೆ, ದೇವರಾಣೆ ಇಲ್ಲ, ಎಲ್ಲರೂ ಕಿತ್ಕೊಳ್ಳೋಕೆ ನಿಂತು ಬಿಟ್ಟಿದ್ದಾರೆ. ನಾನು ಹೇಳ್ತೀನಿ ನಿಮಗೆ, I am telling you. ನಾವಿಲ್ಲಿ ಕೂತ್ಕೊಂಡಿದ್ದೀವಿ, ಮೀಟಿಂಗ್ ಮಾಡ್ತಾ ಇದ್ದೀವಿ, ನೀವು ಕಾಣೆ ಊಟಕ್ಕೆ ಹೋಗ್ಬಿಟ್ಟಿದ್ದೀರಿ. ದೇವರೇ ಕಾಯ್ಬೇಕು. ಒಂದಿನ ಊಟ ಮಾಡದೇ ಇದ್ರೆ ಶುಗರ್ ಡೌನ್ ಆಗಿ ಬಿದ್ದುಬಿಡ್ತೀರಾ ಹೆಂಗೆ? ನಾವು ಕೂತ್ಕೊಂಡಿಲ್ವಾ ಇಲ್ಲಿ? ನಿಮ್ಮ ಅಭಿಪ್ರಾಯ, ನಿಮ್ಮ ಮನೋಭಾವ ತೋರಿಸ್ತದೆ ನೀವು ಎಷ್ಟೊಂದು ಪ್ರಾಂಪ್ಟ್ ಇದ್ದೀರಿ ಅನ್ನೋದನ್ನ ಮನೋಭಾವ. ಯಾರೋ ಹೇಳ್ತಾ ಇದ್ರು ಇಲ್ಲಿ, ಹೆಂಗಾಗಿದೆ ಅಂದ್ರೆ ಲೋಕಾಯುಕ್ತ ಅಂದ್ರೆ ಹೆದರಿಕೆನೇ ಇಲ್ಲ ಅಂತಂದು ಹೇಳ್ತಾ ಇದ್ರಲ್ಲ, ನಿಜ ಅದು, ಹೌದು. ಯಾಕೆಂದ್ರೆ ನಾವು ಕಸ್ತಾ ಇಲ್ಲಲ್ಲ, 100% ಕಸ್ತೇವೆ ಮಾತ್ರ. ನಿಜ ಬರ್ತದೆ, ಓಡಾಡ್ತೀರಿ. ನಾನು ಹೇಳಬಾರ್ದು, ಹೇಳೋದಿಲ್ಲ.
ನಾವು you don't think ನಾನು ಬಂದು 20 ಡೇಸ್ ಅಷ್ಟೇ ಆಗಿದೆ. Don't think we are keeping quiet. We are just observing. ಏನು ಮಾಡ್ತಾ ಇದೀರಿ ಅಂತ ಅಬ್ಸರ್ವ್ ಮಾಡ್ತಾ ಇದೀವಿ ಅಷ್ಟೇ. Don't have that mind set. ಏನು ಅಂತ ಹೇಳಿದ್ರೆ ನಾನು ಏನು ಮಾಡಿದ್ರು ನಡೀತದೆ, ಏನು ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ, everything is being observed. ನೀವು ಎಲ್ಲಿ ಹೋಗ್ತೀರಿ, ಎಲ್ಲಿ ಬರ್ತೀರಿ, ನಿಮ್ದೆಲ್ಲನೂ ಲೊಕೇಟ್ ಆಗ್ತದೆ. ಪ್ಲೀಸ್ ಭಾಳ ಹುಷಾರಾಗಿರಿ. ನಾವಿಲ್ಲಿ ಇರೋದು ಪಬ್ಲಿಕ್ಕಿಗೆ ಸರ್ವಿಸ್ ಮಾಡೋಕ್ಕೆ. ಅದನ್ನು ಬಿಟ್ಟು ನೀವು ರಿವರ್ಸ್ ಆಗಿ ಸರ್ವಿಸ್ ಅವ್ರ ಕಡೆಯಿಂದ ತಗೋತಾ ಇದೀರ ಅಂತಂದ್ರೆ, definitely we are here to cut. I warn you people. ಯಾರು ನಾವು ಬರೀ ಬಂದು ಬರೀ ಚೆಂದಾಗಿ ಮಾತಾಡಿ ಬರೀ ಅರ್ಜಿಗಳನ್ನ ಅವ್ರಿಗೆ ಕೊಟ್ಟು ಹೋಗಕ್ಕೆ ಬಂದಿಲ್ಲ. We are here to cut you people. ನೀವು ಒಳ್ಳೆ ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ will appreciate. ಇನ್ನೊಂದು ಕೇಳಿದೆ ನಾವು, ಸರ್ RTIದಲ್ಲಿ ಕೇಳ್ತಾರೆ, ಸರ್ RTIದಲ್ಲಿ ಕೇಳ್ತಾರೆ, ಎಷ್ಟೊಂದು ಕೇಳ್ತಾರೆ. ಹೌದು, RTI ಇರೋದೇ ಕೇಳಕ್ಕೇನೆ. ನೀವು ಸರಿಯಾಗಿ ಕೆಲಸ ಮಾಡಿ ನೀವು ಇದು ಮಾಡಿದ್ರೆ ಅಂದ್ರೆ ನೀವು ಯಾಕೆ ಹೆದರ್ಕೋಬೇಕು? ಅವ RTIದಿಂದ ಯಾರು ಕೇಳ್ತಿರ್ತಾನೆ, ಯಾವನು ಲಂಚ ಗೌರವ ಮಾಡ್ತಿರ್ತಾನೆ, ಅವನ್ನೇ ಕೇಳ್ತಾನೆ. ಅವನು ಗೊತ್ತಿರುತ್ತೆ ಎಲ್ಲಿ ಲಂಚ ಗೌರವ ನಡೀತಾ ಇರ್ತದೆ ಅಂತ ಗೊತ್ತಿರ್ತದೆ. ಅವನು ಕರೆಕ್ಟಾಗಿ ಕಟ್ ಮಾಡಕ್ಕೆ ಅಲ್ಲೇ ಕೇಳ್ತಿರ್ತಾರೆ. ಅವನ ಹಕ್ಕದು, ಪ್ರತಿಯೊಬ್ಬ ಸಾರ್ವಜನಿಕರ ಹಕ್ಕು ಕೇಳ್ತಾರೆ. ನೀವಿನ್ನೂ ಇಲ್ಲಿ ಈ ಕಡೆ ಜನ ಸ್ವಲ್ಪ ಒಳ್ಳೆಯವರಿದ್ದಾರೆ, ತುಂಬಾ ಸಹಿಸ್ಕೋತಾರೆ. ನೀವು ಮಾಡುವಂಥ ಅನ್ಯಾಯ ಅತ್ಯಾಚಾರಗಳನ್ನೆಲ್ಲ ಸಹಿಸ್ಕೋತಾರೆ, ನೋಡ್ತಾ ಇದ್ದಾರೆ. ಬಟ್ don't think ಅವ್ರು ಸಹಿಸ್ಕೋತಾರೆ ಅಂತ ನಾವು ಸಹಿಸ್ಕೊಳ್ಳೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. We are here, once again I am repeating, we are here to serve the people. ಅವ್ರಿಗೆ ಸೇವೆ ಮಾಡೋಕ್ಕೆ ನಾವಿರೋದು. ನೋಡಿ, ಸುಮಾರು ಕಂಪ್ಲೇಂಟ್ ಬರ್ತಾ ಇದ್ದಾವೆ, ಟೈಮಿಂಗ್ ಬರ್ತಾ ಇಲ್ಲ. ಬೆಳಗ್ಗೆ ಬಂದೋಡೆ ಮತ್ತೊಮ್ಮೆ ಹೇಳ್ತೇನೆ ನಿಮಗೆ, ಕ್ಯಾಶ್ ಡಿಕ್ಲರೇಷನ್ ಸರ್ಟಿಫಿಕೇಟ್ ನೋಟ್ಬುಕ್ ಇಟ್ಕೋಬೇಕು ನೀವು. ಇಲ್ಲಿ ಬಂದೊಂಡೆ ನನ್ನ ಹತ್ರ ಬೆಳಗ್ಗೆ ಎಷ್ಟು ಹಣ ಇದೆ ಅಂತ ನೀವು ಡಿಕ್ಲೇರ್ ಮಾಡ್ಬೇಕಲ್ಲಿ. ಪ್ರತಿಯೊಂದು ನಾವು ಚೆಕ್ ಮಾಡ್ತೇವೆ. ಸರ್ಪ್ರೈಸ್ ವಿಸಿಟ್ ಸ್ಟಾರ್ಟ್ ಆಗ್ತಾ ಇದೆ ಈಗ. ಪ್ರತಿಯೊಂದು ಆ ಕಚೇರಿಗಳಲ್ಲಿ ನೀವು ನಿಮ್ಮ ಹತ್ರ ಬೆಳಿಗ್ಗೆ ಬರುವಾಗ ಎಷ್ಟು ಹಣ ಇತ್ತು, ವಾಪಸ್ ಹೋಗುವಾಗ ಎಷ್ಟು ಹಣ ಇದೆ ಅಂತ ನೀವು ಡಿಕ್ಲೇರ್ ಮಾಡಬೇಕು. ಮತ್ತು ಸುಮಾರು ಜನ ಹೇಳ್ತಾ ಇದ್ದಾರೆ, ನೀವು ಐಡೆಂಟಿ ಕಾರ್ಡ್ ಹಾಕೊಳ್ಳೋದಿಲ್ಲ, ನೀವು ಯಾರು ಅನ್ನೋದೇ ಗೊತ್ತಾಗೋದಿಲ್ಲ, ಏಜೆಂಟ್ ಯಾರು ಅನ್ನೋದೇ ಗೊತ್ತಾಗೋದಿಲ್ಲ. ಏಜೆಂಟ್ಗೆ ಜಾಸ್ತಿ ಆಕ್ಸೆಸಿಬಲ್ ಇರ್ತದೆ ಅಲ್ಲಿ, ಪಬ್ಲಿಕ್ಕಿಗೆ ಇರೋದಿಲ್ಲ. ಪಬ್ಲಿಕ್ ಬಂದ್ರೆ ಮಾತಾಡೋದಿಲ್ಲ, ಉತ್ತರನೇ ಕೊಡೋದಿಲ್ಲ. ಯಾಕೆ? ನೀವೆಲ್ಲ ಇದ್ರ ಮೇಲೆ, ದೊಡ್ಡ ಇದ್ರ ಮೇಲೆ ಕೂತ್ಕೊಂಡಿರ್ತೀರಿ ಅರಮನೆಯಲ್ಲಿ. ಬೇಡ, ಗ್ರೌಂಡ್ ಲೆವೆಲ್ಗೆ ಇಳಿಬೇಕಾಗತ್ತೆ. ಪ್ರತಿಯೊಬ್ಬರು ಗ್ರೌಂಡ್ ಲೆವೆಲ್ಗೆ ಇಳಿದು ಪ್ರತಿಯೊಬ್ಬನಿಗೆ ಮಾತಾಡಬೇಕು, ಅವನಿಗೆ ಏನು ಹಕ್ಕುಗಳಿದಾವೆ ಅದನ್ನು ಮಾತಾಡಬೇಕು. ಅರ್ಥ ಆಯ್ತಲ್ಲ? ಈ ರೀತಿ ಸೇವೆ ಸಲ್ಲಿಸಿದ್ರೆ ಮಾತ್ರ ಈ ಪ್ರಜಾಪ್ರಭುತ್ವವನ್ನು ನಾವು ಎತ್ತಿ ಹಿಡಿಲಿಕ್ಕೆ ಸಾಧ್ಯತೆ ಆಗುತ್ತೆ. ಇಲ್ಲಾಂದ್ರೆ ಹೋಲ್ ಸಿಸ್ಟಮ್ will collapse. ಈಗ ಕೇಳ್ತಾ ಇದ್ರೆ ನೀವು ಬೇರೆ ಕಡೆ ಆ ದೇಶದಲ್ಲಿ ಹಂಗಾಯ್ತು, ಈ ದೇಶದಲ್ಲಿ ಹಿಂಗಾಯ್ತು. ಇದೇ ರೀತಿ ನಾವು ಮಾಡ್ತಾ ಇದ್ರೆ, ನಾವು ಸೇವೆ ಸಲ್ಲಿಸ್ತಾ ಇದ್ರೆ, ಒನ್ ಡೇ ಅದೇ ಸಾರ್ವಜನಿಕರ ರೊಚ್ಚಿಗೇಳ್ತಾರೆ, ನುಗ್ಗುತ್ತಾರೆ. ಅದಕ್ಕೆ ನಾವೇ ಕಾರಣಕರ್ತರಾಗ್ತೀವಿ. ಅದಕ್ಕೆ ಅವಕಾಶ ಕೊಡಕ್ಕೆ ಹೋಗ್ಬೇಡಿ ದಯವಿಟ್ಟು.
ಈ ರೀತಿ ಹೇಳ್ತಾ ಈ ಸಭೆಗೆ ಬಂದಂಥ ಎಲ್ಲ ಅಧಿಕಾರಿಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತು ಮುಖ್ಯವಾಗಿ ಎಲ್ಲ ಸಾರ್ವಜನಿಕರಿಗೆ ಮತ್ತು ಅಧಿಕಾರಿ ಬಂದವರಿಗೆ ಎಲ್ಲರಿಗೂ ನಾನು ವಂದನೆಗಳನ್ನ ಸಲ್ಲಿಸ್ತಾ, ಈ ಒಂದು ನಾನೇನು ಟೈಮ್ ಬೌಂಡ್ ಕೊಟ್ಟಿದ್ದೀವಿ ಈ ಒಂದು ಅರ್ಜಿಗಳಿಗೆ, ಆ ಎಲ್ಲ ಸುಮಾರು ಒಂದು 61 ಅರ್ಜಿಗಳು ಬಂದಿದ್ದಾವೆ. ಆ ಎಲ್ಲ ಟೈಮ್ ಲಿಮಿಟ್ಸಲ್ಲಿ ನೀವು ಮುಕ್ತಾಯ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಟೆಕ್ನಿಕಲಿಟಿ ಇದ್ರೆ, ಅಂದರೆ ಮುಕ್ತಾಯ ಅಂದರೆ ನಾವು ಹೇಳಿದ್ದೇವೆ ಅಂತೇಳಿ ಕಾನೂನು ಹೊರತುಪಡಿಸಿ ಕಾನೂನು ಮೀರಿ ಮಾಡಿ ಅಂತ ಯಾವುದೂ ಹೇಳೋದಿಲ್ಲ. ಎಲ್ಲ ನಿಯಮಬದ್ಧವಾಗಿ ಇರಬೇಕು, ಕಾನೂನುಬದ್ಧವಾಗಿ ಇರಬೇಕು. ಸೊ ಅದಕ್ಕೆ ನೀವು ಕಂಪ್ಲೈ ಮಾಡಬೇಕು. We expects your response immediately. ಅರ್ಥ ಆಯ್ತಲ್ಲ? ಸೊ ಮತ್ತೆ ಅದು ಬಂದಿದೆ ಅಂತ ಎಲ್ಲೆಲ್ಲಿ ಹೋಯ್ತು, ಏನೇ ಮಾಹಿತಿ ಗೊತ್ತಾಗ್ಲಿಲ್ಲ ಸರ್, ಹಂಗೆ ಇಲ್ಲಿ ಅದಕ್ಕೆ ಆಸ್ಪದ ಇಲ್ಲ ಇಲ್ಲಿ. You have to be very serious and you have to reply within a time bound. Thank you.